ಎಲ್ಲರಿಗೂ ನಮಸ್ಕಾರ. ಏನಿವತ್ತು
ಹಿರಿಯ ಉರ್ದು ಆ, ಹಿರಿಯ ಪ್ರಾಥಮಿಕ ಶಾಲೆ ಕುರುಬರಪೇಟೆ ಮೇನ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಶಾಲೆಗಳು ಕವರ್ ಆಗಿದೆ. ಇನ್ನೊಂದು ಹತ್ತು ಶಾಲೆಗಳೇನೋ ಇರ್ಬೋದು ಅನ್ಸುತ್ತೆ. ಹಾ ಟೋಟಲ್ ಒಂದು ಇಪ್ಪತ್ತೆಂಟರಿಂದ
ಉರ್ದು ಶಾಲೆಗಳಿಗೆ ಇವತ್ತು
ಲಿಮಿಟೆಡ್ ರಿಸೋರ್ಸಸ್ ಅಲ್ಲ, ತುಂಬಾ ಜಾಸ್ತಿ ರಿಸೋರ್ಸಸ್ ಅಲ್ಲ, ಆ, ಎಷ್ಟು ಬೇಕೋ ಅಷ್ಟನ್ನ ಇರುವಂತ ಲಿಮಿಟೆಡ್ ರಿಸೋರ್ಸಸ್ ಅನ್ನ ನಾವು ಕೊಡೋದಕ್ಕೆ ಇವತ್ತು
ಈ ಒಂದು ಕೊಡುವಂಥ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇವತ್ತು ಎಲ್ಲರೂ ಕೂಡ ಶಿಕ್ಷಕರೆಲ್ಲರೂ ಕೂಡ ಇವತ್ತು ಸೇರಿದ್ದೀರಿ. ಆ, ಪ್ರತಿಯೊಬ್ಬರು ಹೆಸರು ಕೂಡ ಹೇಳೋ ಹೇಳ್ಬೇಕಂದ್ರೆ ತುಂಬ ಹೊತ್ತು ಹಿಡಿಯುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಆ, ಒಂದು ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಆಮೇಲೆ ಆ ಕಡೆ ಕೂಡ ಎಲ್ಲ ಶಿಕ್ಷಕರೆಲ್ಲ ಇದ್ದಾರೆ, ಅವ್ರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ, ಶಿಕ್ಷಕಿಯರು ಎಸ್ಪೆಷಲಿ ಈ ದೇಶದ ಶಕ್ತಿ ಹೆಣ್ಮಕ್ಳು ಅಂತ ಹೇಳ್ತಾರೆ.
ಅದು ಬೇಕಲ್ಲ, ಇರಿ ಇರಿ, ಬಿಡಿ ಬಿಡಿ.
ಅವರು ಕೂಡ ಇಲ್ಲೆಲ್ಲ ಸೇರಿ
ಮಕ್ಕಳು, ನಮ್ಮ ಮೀಡಿಯಾ ಮಿತ್ರರು ಎಲ್ಲರೂ ಕೂಡ ಇವತ್ತು ಸೇರಿದ್ದಾರೆ. ಆ, ಇವತ್ತೆಲ್ಲ ನಾವೆಲ್ಲ ಏನು ಪ್ರಗತಿ ಚಾರಿಟಬಲ್ ಟ್ರಸ್ಟಿಂದ ಏನು ಕೆಲಸ ಮಾಡ್ತಾ ಇದ್ದೀವಿ ಈ ವರ್ಷ, ಇಷ್ಟು ವರ್ಷಗಳ ಅದೆಲ್ಲ ಕೂಡ ನಮ್ಮ ಪ್ರಭಾಕರ್ ಸರ್ ಅವರು, ಫೈಜುಲ್ಲಾ ಸರ್ ಅವರು, ಜುಬೇರ್ ಸರ್ ಅವರು ಎಲ್ಲರೂ ಹೇಳ್ಕೊಂಡು ಬಂದಿದ್ದಾರೆ. ಅದೆಲ್ಲ ಕೂಡ ನೋಡಿದ್ದೀರಿ ಕೂಡ.
ಈಗ ನಾವೇನಪ್ಪಾ ಅಂತಂದ್ರೆ ನಮ್ದು ಒಂದೇ ಕಾನ್ಸೆಪ್ಟು, ಸರ್ಕಾರಿ ಶಾಲೆಗಳು ಇವತ್ತು ಮುಚ್ಚೋಗ್ತಿದಾವೆ, ಅಂತ ಶಾಲೆಗಳನ್ನ ಉಳಿಸ್ಬೇಕು. ಉಳಿಸ್ಬೇಕಾದ್ರೆ ನಾವೇನ್ ಕೆಲಸ ಮಾಡ್ಬೇಕು? ಉಳಿಸುವಂತ ಕೆಲಸ ಸರ್ಕಾರ ಮಾಡುತ್ತೆ. ಬಟ್ ಏನಪ್ಪಾ ಅಂತಂದ್ರೆ ಇರುವಂತ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ಡೆವಲಪ್ಮೆಂಟ್ ಮಾಡ್ಬೇಕಂತಂದ್ರೆ ಆ ಶಾಲೆಗಳಿಗೆ ಸ್ವಲ್ಪ ರಿಸೋರ್ಸಸ್ ಅನ್ನ ನಾವು ಕಲ್ಪಿಸ್ಕೊಡ್ಬೇಕು. ಆ ಫಿಸಿಕಲ್ ರಿಸೋರ್ಸಸ್ ಅನ್ನ, ಸ್ಟಡಿ ರಿಸೋರ್ಸಸ್ ಅನ್ನ ನಾವು ಕೊಟ್ಟಾಗ ಆಲ್ರೆಡಿ ಏನು ಇದೆ ಎಕ್ಸಿಸ್ಟಿಂಗ್ ಸರ್ಕಾರಿ ಶಾಲೆಗಳು ಸ್ವಲ್ಪ ಶಿಕ್ಷಣದಲ್ಲಿ ಡೆವಲಪ್ ಆಗ್ತವೆ. ಅಲ್ಲಿ ಓದ್ತಾ ಇರುವಂತ ಎಲ್ಲ ಬಡ ಮಕ್ಕಳು ಕೂಡ ಉ- ಒಂದು ಉತ್ಕೃಷ್ಟವಾದ ಒಂದು ಶಿಕ್ಷಣವನ್ನ ಪಡ್ಕೊಳ್ತವೆ ಅನ್ನೋ ಉದ್ದೇಶದಿಂದ ನಾವು ಈ ತರ ಒಂದು ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಪೇಂಟು, ನಲಿಕಲಿ ಚೇರ್ಸು, ಟೇಬಲ್ಸು, ಡೆಸ್ಕ್ಗಳು, ಟೈಲ್ಸ್ ಹಾಕುವಂತದ್ದು, ಕಾಂಕ್ರೀಟ್ ಹಾಕ್ಸುವಂತದ್ದು, ವಾಲ್ ರೈಟಿಂಗ್ಸ್ ಅಂತ ಇವಾಗ ಇವಾಗ ವಾಲ್ ರೈಟಿಂಗ್ಸ್ ಇದೆಲ್ಲ ನೋಡಿ ಈಗ ಶಾಲೆಗಳಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡಿದೀವಿ. ಇದು ಪ್ರಥಮ ಶಾಲೆ, ಇನ್ನು ಹಲವಾರು ಶಾಲೆಗಳಲ್ಲಿ ಮಾಡ್ತೀವಿ. ಅದೇ ರೀತಿ ಕನ್ನಡ ಶಾಲೆಗಳು ಶಾಮೀರ್ ಮೊಹಲ್ಲ ಮಾಡಿದೀವಿ. ಈ ತರ ಮಾಡ್ಬೇಕಂದ್ರೆ ಸುಮ್ನೆ ಆಗುತ್ತಾ? ಎಷ್ಟು ಕೆಲಸ ಮಾಡಿದೀವಿ ನೋಡಿ. ಮಕ್ಕಳಿಗೆ ವಿಸಿಬಿಲಿಟಿಯಲ್ಲಿ ತುಂಬಾ ಈಸಿಯಾಗಿ ಕಲಿತಾರೆ. ಆ, ಏನೋ ದೃಶ್ಯದಿಂದ ನೋಡಿ ಕಲಿಯುವಂತ ಜಾಸ್ತಿ, ಓದೋದಕ್ಕಿಂತ ದೃಶ್ಯದಿಂದ ಈಸಿಯಾಗಿ ಕಲಿತಾರೆ ಅಂತ ಹೇಳ್ಬಿಟ್ಟು ಈ ತರ ವಾಲ್ ರೈಟಿಂಗ್ಸ್ ಎಲ್ಲ ಕೂಡ ಸೈಂಟಿಫಿಕ್ ಸೈಂಟಿಫಿಕ್ ಆಗಿ ರಿಸಲ್ಟ್ ಹೇಳುತ್ತೆ. ದೃಶ್ಯದಿಂದ ಕಲಿ ಕಲಿಯೋದು ತುಂಬಾ ಆ, ವರ್ಷಗಳ ಕಾಲ ಅದು ಮೈಂಡ್ ಅಲ್ಲಿ ಇರುತ್ತೆ ಅಂತ. ಸೊ ಇವೆಲ್ಲ ಕೂಡ ರೆಪ್ರೆಸೆಂಟ್ ಮಾಡುವಂತದ್ದು. ಆ ಒಂದು ಉದ್ದೇಶದಲ್ಲಿ ನಾವೆಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಟ್ರ್ಯಾಕ್ ಸೂಟ್ ಅನ್ನ ಕೊಡ್ತಾ ಇದ್ವಿ. ಅವರು ಸ್ವಲ್ಪ ಆ ಪ್ರೌಡ್ ಫೀಲ್ ಆಗ್ಬೇಕು, ನನಗೂ ಕೂಡ ಒಳ್ಳೆ ಡ್ರೆಸ್, ಒಂದು ಕ್ವಾಲಿಟಿ ಡ್ರೆಸ್ ಇದೆ, ನಾನು ಕೂಡ ಶಾಲೆಗೆ ಹಾಕೊಂಡು ಹೋಗ್ಬೋದು. Apart from government school uniform ನಾನು ಹೇಳ್ತಾ ಇರೋದು ಬೇರೆ ತರದ್ದು. ಸೊ ಅದೆಲ್ಲ ಕೊಟ್ಕೊಂಡು ಬರ್ತಾ ಇದೀವಿ. ಆಮೇಲೆ ನಾವು ಕೊಟ್ಟಿರೋ ಯೂನಿಫಾರ್ಮ್ ಕೂಡ ಟ್ರ್ಯಾಕ್ ಸೂಟ್ ಬಿಟ್ಟು ಯೂನಿಫಾರ್ಮ್ಸ್ ಕೊಟ್ಟಿದೀವಿ. ಸುಮಾರು ಮೂರು ಕ್ಲಸ್ಟರ್ಸ್ ಕೊಟ್ಟಿದೀವಿ. ಆ ಯೂನಿಫಾರ್ಮ್ ಕೂಡ ಉತ್ತಮ ಗುಣಮಟ್ಟದ ಯೂನಿಫಾರ್ಮ್ ಕೂಡ ಕೊಟ್ಟಿದ್ವಿ. ಒಂದ್ ಮೂರ್ನಾಲ್ಕು ವರ್ಷ ಹಾಕೊಂಡ್ರು ಕೂಡ ಅದು ಏನೂ ಆಗಲ್ಲ, ಅಷ್ಟು ಕ್ವಾಲಿಟಿ ಇರುವಂತ ಯೂನಿಫಾರ್ಮ್ಸ್ ಎಲ್ಲ ಕೂಡ ನಾವು ಕೊಟ್ಕೊಂಡ್ ಬರ್ತಾ ಇದೀವಿ. ಸೊ ಹಾಗಾಗಿ ಏನಪ್ಪಾ ಅಂತಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಓದುವಂತ ಮಕ್ಕಳು ಅವರ ಒಂದು ಶಿಕ್ಷಣದ ಗುಣಮಟ್ಟ ಕುಗ್ಗಬಾರ್ದು, ಹಾಗಾಗಿ ಅದನ್ನ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಉದ್ದೇಶದಲ್ಲಿ ನಾವು ಇದನ್ನೆಲ್ಲ ಮಾಡ್ಕೊಂಡ್ ಬರ್ತೇವೆ. ಇನ್ನೂ ಮುಂದಿನ ದಿವಸಗಳಲ್ಲಿ ನಮ್ಮ ತಾಲೂಕಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ನಾವು ಮಾಡ್ತಾ ಇದೀವಿ. ಈಗಾಗಲೇ ಹೇಳಿದ್ರು ಏಳು ಜಿಲ್ಲೆಗಳಲ್ಲಿ ಮಾಡ್ತಾ ಇದೀವಿ ಅಂತ. ಏಳು ಜಿಲ್ಲೆಗಳಲ್ಲಿ ಈಗಾಗಲೇ ನಾವು ಬುಕ್ಸು, ಪೆನ್ಸು, ಸ್ಟೇಷನರೀಸ್ ಎಲ್ಲಾನು ಕೊಡ್ತಾ ಇದೀವಿ. ಈಗಾಗಲೇ ಇನ್ನು ಇದು ಮುಗಿಸ್ಕೊಂಡು ನಾವು ಈ ನೆಕ್ಸ್ಟ್ ವೀಕ್ ಅಲ್ಲಿ ಹರಿಹರ ಮತ್ತು ದಾವಣಗೆರೆ, ಕೊಪ್ಪಳ ಜಿಲ್ಲೆಯಲ್ಲಿ ಹೋಗ್ಬೇಕು, ಅಲ್ಲೂ ಕೊಡ್ಬೇಕು ಅಂತ ಅಲ್ಲೂ ಕೂಡ ಮೆಟೀರಿಯಲ್ ಆಲ್ರೆಡಿ ಕಳ್ಸ್ಕೊಟ್ಬಿಟ್ಟಿದೀವಿ. ಸೊ ಈಗ ಆತರ ಹಲವಾರು ಕೆಲಸಗಳು ನಡೀತಾ ಇದಾವೆ. ಸೊ ನಾನ್ ಹೇಳೋದೇನಪ್ಪಾ ಅಂತಂದ್ರೆ, ಈಗ ಎಸ್ಪೆಷಲಿ ಮಕ್ಕಳಿಗೆ ಏನ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಒಂದು ಪದವನ್ನ ಆಡ್ ಮಾಡಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರೆ, ಈಗ ನಾವೇನಾದ್ರೂ ಸ್ಪೋರ್ಟ್ಸ್ ಏನಾದ್ರು ಆಡಿದಾಗ ಅಥವಾ ಇನ್ನೇನಾದ್ರೂ ಅಚೀವ್ಮೆಂಟ್ ಮಾಡಿದಾಗ ನಮ್ಗೆ ಏನಾಗುತ್ತೆ ಅಂದ್ರೆ, ನಾವು ಮೋಟಿವೇಶನ್ ತಗೋಬೇಕಾಗುತ್ತೆ. ಮೋಟಿವೇಶನ್ ಏನಪ್ಪಾ ಅಂದ್ರೆ, ಅದೊಂದು ಒಂದು ಲಿಮಿಟೆಡ್ ಟೈಮ್ ಅಲ್ಲಿ ನಮ್ಗೆ ಮೋಸ್ಟ್ ಅಥವಾ ಜಾಸ್ತಿ ಎನರ್ಜಿ ಕೊಡುವಂತ ಒಂದು ಆ ಫುಡ್ ಅಂತ ನಾವ್ ಹೇಳ್ಬೋದು ಆ ಮೋಟಿವೇಶನ್. ಇವಾಗ ಏನಂತಂದ್ರೆ, ಇವಾಗ ಕ್ರಿಕೆಟ್ ಅಲ್ಲಿ ಆಡ್ತಾ ಇದೀವಿ, ಲಾಸ್ಟ್ ಫೋರ್ ಓವರ್ಸ್ ಅಲ್ಲಿ ತುಂಬಾ ಜಾಸ್ತಿ ಸಿಕ್ಸ್ ಹೊಡಿಬೇಕು, ಅವಾಗ ಒಂದು ಇನ್ಸ್ಪಿರೇಷನ್ ಬೇಕು, ಒಂದು ಮೋಟಿವೇಶನ್ ಬೇಕು, ಆ ಟೈಮಲ್ಲಿ ತಗೊಳ್ತಾ ಇರ್ತೀವಿ. ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಮಾಡೋ ಟೈಮಲ್ಲಿ ನಾವೇನ್ ಮಾಡ್ತೀವಿ, ಇನ್ನೇನ್ ವಿನ್ನಿಂಗ್ ಮಾಡೋ ಟೈಮಲ್ಲಿ ತುಂಬಾ ಸ್ಪೀಡ್ ಆಗಿ ಸ್ವಿಮ್ ಮಾಡ್ಬೇಕು, ಆ ತರ ಟೈಮಲ್ಲಿ ನಾವು ಮೋಟಿವೇಶನ್ ತಗೊಳ್ತೀವಿ. ಸೊ ಆ ತರ ಸೊ ಮಕ್ಕಳಲ್ಲಿ ಏನಪ್ಪಾ ಅಂತಂದ್ರೆ ಮೋಟಿವೇಶನ್ ಅವಾಗ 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 ಮಾತ್ರ ಮೋಟಿವೇಶನ್ ಇರ್ಬೇಕು, ಯಾವಾಗ್ಲೂ ಮೋಟಿವೇಶನ್ ಇರಬಾರ್ದು. ಯಾವಾಗ್ಲೂ ಇರ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ನಿಮ್ಮಲ್ಲಿ ಡಿಸಿಪ್ಲಿನ್ ಇರ್ಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಡಿಸಿಪ್ಲಿನ್ ಲಾಂಗ್ ಟರ್ಮ್ ಅಲ್ಲಿ ಇರುವಂತದ್ದು, ಮೋಟಿವೇಶನ್ ಅವಾಗ ಅವಾಗ ನಾವು ತಗೋಬೇಕಾಗಿರೋದು. ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ನೀವ್ ಯಾವಾಗ್ಲೂ ಡಿಸಿಪ್ಲಿನ್ ಅಲ್ಲಿ ಇರ್ತೀರಾ. ಡಿಸಿಪ್ಲಿನ್ ಯಾವ ರೀತಿ ಅಂತಂದ್ರೆ, ನೀವು ಲೈಫ್ ಸ್ಟೂಡೆಂಟ್ ಲೈಫ್ ಅಲ್ಲಿ ಯಾವಾಗ್ಲೂ ಒಂದು ಉತ್ತಮ ಒಂದೇ ಸ್ಟೇಜ್ ಅಲ್ಲಿ ಒಂದೇ ರೀತಿಯಲ್ಲಿ ಒಂದೇ ಕರ್ವ್ ಈ ತರನೇ ಹೋಗುವಂತದ್ದು. ಆ ರೀತಿ ನೀವು ಕಲಿಯುವಂತದ್ದನ್ನ ಬೆಳೆಸ್ಕೋಬೇಕು, ಆ ಡಿಸಿಪ್ಲಿನ್ ಅನ್ನು ಬೆಳೆಸ್ಕೋಬೇಕು. ನಿಮ್ಗೆ ತುಂಬಾ ಎನರ್ಜಿ ಬೇಕಾದಾಗ ನೀವು ಸುತ್ತಮುತ್ತಲ ಟೀಚರ್ಸ್ ಇಂದ, ನಿಮ್ಮ ಇನ್ಸ್ಪಿರೇಷನ್ ಕಡೆಯಿಂದ ಮೋಟಿವೇಶನ್ ತಗೊಂಡು ನೀವು ಅಚೀವ್ ಮಾಡ್ತೀರಾ ಅಂತ ಹೇಳ್ತಾ, ನಿಮ್ಗೆ ಏನೆಲ್ಲ ಸೌಲಭ್ಯಗಳು ಬೇಕು ಅದನ್ನ ನಾವು ಕೊಡೋದಕ್ಕೆ ಸದಾ ಸಿದ್ಧರಿದ್ದೀವಿ. ಈಗಾಗ್ಲೇ ಈಗ ಪೇಂಟಿಂಗ್ ಕೂಡ ನಾವು ಆಲ್ರೆಡಿ ಮುಗಿಸ್ಬಿಟ್ಟಿದೀವಿ, ನೂರ ಅರವತ್ತ ಶಾಲೆಗಳಿಗಿಂತ ಜಾಸ್ತಿ. ಮತ್ತೆ ಈ ವರ್ಷದಲ್ಲೂ ಕೂಡ ಒಂದ್ ನಾಲ್ಕೈದು ಶಾಲೆಗಳಿಗೆ ಪೇಂಟಿಂಗ್ ಮಾಡಿದೀವಿ. ಅದು ನಿರಂತರವಾಗಿ ಹೋಗ್ತಾ ಇರುತ್ತೆ. ಅದ್ರಲ್ಲಿ ಕೇವಲ ಮೂವತ್ತಾರು ಶಾಲೆಗಳು ಮಾತ್ರ ಉರ್ದು ಶಾಲೆಗಳು ನಮ್ಮ ತಾಲೂಕಲ್ಲಿ, ಇನ್ ಮಿಕ್ಕಿದ ಎಲ್ಲಾ ಶಾಲೆಗಳು ಕೂಡ ಕನ್ನಡ ಶಾಲೆಗಳು. ನಮ್ಮ ಆದ್ಯತೆ ಎಲ್ಲಾ ಶಾಲೆಗಳು, ಭಾಷೆ ಹೇಳೋದೇ ಇಲ್ಲ ನಾವು. ಆ ಭಾಷೆ ಈ ಭಾಷೆ, ತಮಿಳು, ತೆಲುಗು, ಉರ್ದು ಭಾಷೆ ಹೇಳೋದೇ ಬೇಡ. ಏನಪ್ಪ ಕೆಲಸ ಮಾಡ್ತಿದ್ದೀರಾ? ಸರ್ಕಾರಿ ಶಾಲೆಗಳನ್ನ ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ, ನಮ್ಗೇನು ಏನ್ ಸಪೋರ್ಟ್ ಇರುತ್ತೆ ಆ ಸಪೋರ್ಟ್ ಇಂದ ಸರ್ಕಾರಿ ಶಾಲೆಗಳನ್ನ ಡೆವಲಪ್ ಮಾಡ್ತೀವಿ. ಬ್ಲೈಂಡ್ ಫೋಲ್ಡ್ ಮಾಡ್ಕೊಂತೀವಿ, ಯಾವ ಶಾಲೆ ಅಂತ ಗೊತ್ತಿಲ್ಲ, ಸರ್ಕಾರಿ ಶಾಲೆ. ಸೊ ಆದ್ರಿಂದ ನಾವು ಆ ರೀತಿ ಕೆಲಸ ಮಾಡೋದ್ರಿಂದ ನಮ್ಗೆ ಈಗಾಗ್ಲೇ ಪ್ರ ಏನು ನಮ್ಮ ತಾಲೂಕಿನಲ್ಲಿರುವಂತ ಎಲ್ಲಾ ಆ, ಶಿಕ್ಷಕರ ಬಳಗದವರು, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘಟನೆ ಅಧ್ಯಕ್ಷರು, ಆ- ಆ ಸಂಘಟನೆಗಳು, ಉರ್ದು ಸಂಘಟನೆಗಳು, ಪ್ರತಿಯೊಂದು ಸಂಘಟನೆಗಳು ಕೂಡ ನಮ್ಗೆ ಒಳ್ಳೆ ಸಹಕಾರವನ್ನು ಕೊಟ್ಟಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿ ಅಧಿಕಾರಿಗಳ ಒಂದು ಇಲಾಖೆ ಕೂಡ ನಮ್ಗೆ ಸಹ- ಸಹಕಾರ ಕೊಟ್ಟಿದೆ. ನಮ್ಮ ಇವರು ಮಾನ್ಯ ಶಾಸಕರು ಕೂಡ, ನಮ್ಮ ಸಮೃದ್ಧಿ ಮಂಜುನಾಥ್ ಆಗಿರ್ಬೋದು, ಅದಕ್ಕೆ ಮೊದಲು ಕೂಡ ಶಾಸಕರು ಕೂಡ ಒಳ್ಳೆ ನಮ್ಗೆ ಸಹಕಾರವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಸೊ ಆ ರೀತಿ ಕೆಲಸ ಮಾಡೋದ್ರಿಂದ ಸಹಕಾರ ಕೂಡ ಅದೇ ರೀತಿ ಇರುತ್ತೆ ಅಂತ ನನ್ನ ಭಾವನೆ. ಸೊ ಹಾಗಾಗಿ ನಿಮ್ಮೆಲ್ಲ ಸಹಕಾರ ಹೀಗೆ ಮುಂದುವರಿಲಿ. ಮಕ್ಕಳಿಗೆ ಏನ್ ಬೇಕು ಅದನ್ನ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.